Muslim ನಾಯಕರಿಂದ ರಾಜನಾಥ್ ಸಿಂಗ್ರನ್ನ ಭೇಟಿ ಮಾಡಲಾಗಿದೆ. ದೆಹಲಿಯ ರಕ್ಷಣಾ ಸಚಿವರ ಕಚೇರಿಯಲ್ಲಿಯೇ ಭೇಟಿಯನ್ನ ಮಾಡಿದ್ದಾರೆ. ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯದ ಬಗ್ಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ದೇಶದ ಹಲವು ಕಡೆ ಅಲ್ಪಸಂಖ್ಯಾತರ ಮೇಲೆ ಕಿರುಕುಳವನ್ನ ಕೊಡಲಾಗ್ತಾ ಇದೆ. ಈ ಬಗ್ಗೆ ನಿರಂತರ ವರದಿಗಳು ಬರ್ತಾನೆ ಇದೆ. ಹಾಗಾಗಿ ರಾಜಕೀಯ ನಾಯಕರ ಹೇಳಿಕೆಗಳಿಂದ ಸಮಸ್ಯೆಗಳು ಉಲ್ಬಣವಾಗ್ತಾ ಇದೆ. ಈ ಬಗ್ಗೆ ಗಮನ ಹರಿಸಬೇಕು ಅಂತ ಹೇಳಿ ರಾಜನಾಥ್ ಸಿಂಗ್ ಅವರಿಗೆ ಮನವಿಯನ್ನ ಮಾಡಲಾಗಿದೆ. ರಕ್ಷಣಾ ಸಚಿವರಿಗೆ ಮಾಜಿ ಸಚಿವ ರೋಷನ್ ಬೇಗ್ ನೇತೃತ್ವದಲ್ಲಿ ಮನವಿಯನ್ನ ಮಾಡಲಾಗಿದೆ. ಇಂಡಿಯನ್ Muslim ಪ್ರೋಗ್ರೆಸ್ ರಿಫಾರ್ಮ್ಸ್ ನಿಯೋಗ ಈ ಒಂದು ಭೇಟಿಯನ್ನ ಮಾಡಿ ಮನವಿಯನ್ನ ಸಲ್ಲಿಸಿರುವಂಥದ್ದು. ಇದಕ್ಕೆ ಗಮನ ಹರಿಸೋದಾಗಿ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ ರಾಜನಾಥ್ ಸಿಂಗ್. ಯಾಕಂತ ಹೇಳಿದ್ರೆ ದೇಶದಲ್ಲಿ ಹಲವು ಕಡೆ ಅಲ್ಪಸಂಖ್ಯಾತರ ಮೇಲೆ ಕಿರುಕುಳ ನಡೀತಾನೆ ಇದೆ. ಈ ಬಗ್ಗೆ ನಿರಂತರ ವರದಿಗಳು ಕೂಡ ಬರ್ತಾನೆ ಇದೆ. ರಾಜಕೀಯ ನಾಯಕರು ಕೊಡ್ತಾರಲ್ಲ ಬೇಕಾಬಿಟ್ಟಿ ಸ್ಟೇಟ್ಮೆಂಟ್ಗಳು, ಇದರಿಂದ ಈ ರೀತಿಯಾದಂಥ ಅನೇಕ ತೊಂದರೆಗಳಾಗ್ತಾ ಇದೆ, ಕಿರುಕುಳಗಳಾಗ್ತಾ ಇದೆ. ಹಾಗಾಗಿ ಇದ್ರ ಬಗ್ಗೆ ನೀವು ಗಮನ ಹರಿಸಬೇಕು ಅಂತ ಹೇಳಿ ಸದ್ಯಕ್ಕೆ ಒಂದು ಮನವಿಯನ್ನ ಕೊಡಲಾಗಿತ್ತು. ಇಂಡಿಯನ್ Muslim ಪ್ರೋಗ್ರೆಸ್ ರಿಫಾರ್ಮ್ಸ್ ನಿಯೋಗ ಇವತ್ತು ತೆರಳಿ ಮನವಿಯನ್ನ ಕೊಟ್ಟಿತ್ತು. ಹಾಗಾಗಿ ಒಂದು ಕಡೆ ರಕ್ಷಣಾ ಸಚಿವರಾದಂಥ ರಾಜನಾಥ್ ಸಿಂಗ್ ಅವರು ಕೂಡ ಇದರ ಬಗ್ಗೆ ಗಮನ ಹರಿಸೋದಾಗಿ ಭರವಸೆಯನ್ನ ನೀಡಿದ್ದಾರೆ.